ಶಿರಹಟ್ಟಿಯಲ್ಲಿ ನಿನ್ನೆ ನಡೆದದ್ದು ಭಕ್ತರ ಸಭೆಯಲ್ಲ, ಬರೀ ಬಿಜೆಪಿಯ ಸಭೆಯಾಗಿದೆ. ಭಕ್ತರ ಸಭೆ ಆಗಿದ್ರೆ ಅದು ಮಠದಲ್ಲಿ ಆಗ್ಬೇಕೇ ಹೊರತು ಎಲ್ಲೋ ಆಗಿದ್ದು ಅದು ಭಕ್ತರ ಸಭೆಯಲ್ಲ. ಇದರಲ್ಲಿ ಜೋಶಿಯವರ ಒತ್ತಡ ಇರೋದು ಸ್ಪಷ್ಟ ಅಂತ ಭಕ್ತರು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಹಂತೇಶ್ ದಶಮನಿ ಮಾತನಾಡಿ, ಸ್ವಾಮೀಜಿಗಳು ಪೀಠ ತ್ಯಾಗ ಮಾಡಿ ರಾಜಕೀಯಕ್ಕೆ ಬರಲಿ ಅಂದಿದ್ದು ಬಹಳ ವಿಷಾದವಾಗಿದೆ. ಸ್ವಾಮೀಜಿಗಳು ರಾಜಕೀಯ ಮಾಡಬಾರದು ಅಂತ ಸಂವಿಧಾನದಲ್ಲಿ ಹೇಳಿಲ್ಲ. ಫಕೀರ ದಿಂಗಾಲೇಶ್ವರ ಸ್ವಾಮೀಜಿಗಳು ಭಕ್ತರ ಉದ್ಧಾರಕ್ಕಾಗಿ ರಾಜಕೀಯಕ್ಕೆ ಬರ್ತಿದ್ದಾರೆ ಹೊರತು ತಮ್ಮ ವೈಯಕ್ತಿಕ ಯಾವುದೇ ಲಾಭಕ್ಕಾಗಿ ಬರ್ತಿಲ್ಲ ಅಂತ ಹೇಳಿದ್ರು. ಇನ್ನು ಸಂತೋಷ್ ಕುರಿ ಮಾತನಾಡಿ, ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ನಮ್ಮ ಮಠದ ಉತ್ತರಾಧಿಕಾರಿಯಾದ ಮೇಲೆ ನಮ್ಮ ಮಠ ಬಹಳ ಅಭಿವೃದ್ಧಿಯಾಗಿದೆ. ಹಾಗೆ ನಮ್ಮ ಮಠದ ಫಕೀರ ದಿಂಗಾಲೇಶ್ವರ ಶ್ರೀಗಳನ್ನ ಬಹಳಷ್ಟು ಜನ ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಂಡಿದ್ದಾರೆ. ಈಗ ಭಕ್ತರ ಉದ್ಧಾರಕ್ಕಾಗಿ ನಮ್ಮ ಸ್ವಾಮಿಗಳು ರಾಜಕೀಯ ಪ್ರವೇಶ ಮಾಡಿದ್ದು ಬಿಜೆಪಿ ಅವರಿಗೆ ಸಹಿಸಲಾಗ್ತಾ ಇಲ್ಲ ಅಂತ ಇಂದು ಮಠದಲ್ಲಿ ನಡೆದ ಭಕ್ತರ ಸಭೆಯಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಹಂತೇಶ್ ದಶಮನಿ, ಸಂತೋಷ್ ಕುರಿ, ಬಸವರಾಜ ಕಂಬಳಿ, ಚಂದಸಾಬ್ ಮುಳುಗುಂದ, ಮಂಜು ಹುಬ್ಬಳ್ಳಿ ಹಾಗೆ ಇನ್ನೂ ಅನೇಕ ಮಠದ ಭಕ್ತರ ಸಮೂಹ ಹಾಜರಾಗಿತ್ತು. Basavaraj Navalgund, N K S T V four, Shirahatti.
Dharwad Lok Sabha ಕ್ಷೇತ್ರದಲ್ಲಿ ಶ್ರೀ ಜಗದ್ಗುರು ಫಕ್ಕೀರೇಶ್ವರನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇನ್ನು ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಮ್ಮ ಮಠದ ಉತ್ತರಾಧಿಕಾರಿಗಳಾದಂಥ ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಏನು ಚುನಾವಣೆ ನಿಂತಿದ್ದಾರೆ, ಅದರ ಬಗ್ಗೆ ಇಲ್ಲ ಸಲ್ಲದ ಆರೋಪದ ಬಗ್ಗೆ ನಾವಿವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶ ಇಷ್ಟೇ, ಪೀಠ ತ್ಯಾಗ ಮಾಡುವಂತಹ ಯಾವ ತಪ್ಪನ್ನು ನಮ್ಮ ದಿಂಗಾಲೇಶ್ವರ ಶ್ರೀಗಳು ಮಾಡಿಲ್ಲ. ಸಂವಿಧಾನದಲ್ಲಿ ಎಲ್ಲೂ ಸಹ ಸ್ವಾಮಿಗಳು ಚುನಾವಣೆ ನಿಲ್ಲಬಾರದು ಅಂತೇಳಿ ಇಲ್ಲ. ನಮ್ಮ ಸ್ವಾಮಿಗಳು ಬಂದ ಮೇಲೆ ನಮ್ಮ ಮಠದಲ್ಲಿ ಯಾವ ಯಾವ ಅಭಿವೃದ್ಧಿ ಕಾರ್ಯಗಳು ಆಗಿದ್ದಾವೆ ಅಂತಕ್ಕಂಥದ್ದನ್ನು ಪತ್ರಿಕಾ ಮೂಲಕ ತಾನು ಮಾಧ್ಯಮದ ಮೂಲಕ ನಾನು ನಿಮಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಪ್ರಥಮವಾಗಿ ನಮ್ಮ ದಿಂಗಾಲೇಶ್ವರ ಸ್ವಾಮಿಗಳು ಉತ್ತರಾಧಿಕಾರಿ ಆಳಿದ ನಂತರ ಬಡ ಮಕ್ಕಳಿಗೆ ವಸತಿ ನಿಲಯ ಪ್ರಾರಂಭಿಸುತ್ತಾರೆ. ಅದೇ ಥರನಾಗಿ ಎರಡು ಸಾವಿರ ಮಕ್ಕಳಿಗೆ, ಪ್ರತಿಭಾವಂತ ಮಕ್ಕಳಿಗೆ ಒಂದು ಶಿರಟ್ಟಿಯ ಸಿರಿ ಪ್ರಶಸ್ತಿಯನ್ನು ಕೊಟ್ಟಿರುತ್ತಾರೆ. ಅದೇ ಥರನಾಗಿ ಬೆಳ್ಳಟ್ಟಿಯಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣಕ್ಕಾಗಿ ನೂತನ ಕಟ್ಟಡ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡವನ್ನು ಪ್ರಾರಂಭಿಸಿ ಇನ್ನೇನು ಮುಗಿಯುವ ಹಂತದಲ್ಲಿದೆ. ಈ ರೀತಿಯಾಗಿ ಮತ್ತು ಇನ್ನು ಎರಡು ಇಂಗ್ಲೀಷ್ ಮೀಡಿಯಂ ಶಾಲೆ ಸಹ ಕಟ್ತಾ ಇದ್ದಾರೆ. ಕಾನೂನಿನ ನಮ್ಮ ಒಂದು ಶಿರಹಟ್ಟಿ ಮಠದಲ್ಲಿ ಅಂದರೆ ಬರ್ತಕ್ಕಂಥ ಮಠದ ವ್ಯಾಪ್ತಿಯಲ್ಲಿ ಕಾನೂನು ಮಹಾವಿದ್ಯಾಲಯ ಮತ್ತು ನರ್ಸಿಂಗನ್ನು ಈ ಹಾಲಲ್ಲಿ ಆಲ್ರೆಡಿ ಪ್ರಾರಂಭಿಸುವ ಹಂತದಲ್ಲಿ ಇದ್ದಾವೆ. ಅವನು ಸಹ ನಮ್ಮ ಶಿರಟ್ಟಿಗೆ ತಂದು ಕಾನೂನು ಮತ್ತು ನರ್ಸಿಂಗ್ ಬಹಳ ಅವಶ್ಯಕತೆ ಇರುವುದರಿಂದ ಈ ಭಾಗದಲ್ಲಿ ಅವನು ಸಹ ಪ್ರಾರಂಭಿಸಲಿಕ್ಕೆ ಸಿದ್ಧರಿದ್ದಾರೆ. ಇದೇ ತೆರನಾಗಿ ನೂರು ಬೆಡ್ಡಿನ ಆಸ್ಪತ್ರೆಗೆ ಆಲ್ರೆಡಿ ಅನುಮೋದನೆಯನ್ನು ಪಡೆದಿದ್ದಾರೆ ನಮ್ಮ ಶಿರಹಟ್ಟಿ ಮಠದಲ್ಲಿ. ಈ ರೀತಿ ಹತ್ತು ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ಶಿರಹಟ್ಟಿ ಅಜ್ಜನವರು ಮಾಡ್ತಾ ಇದ್ದಾರೆ ಫಕೀರೇಶ್ವರ ದಿಂಗಾಲ ಸ್ವಾಮಿಗಳು.
ಕರ್ತವ್ಯವನ್ನು ಹೃದಯ ಮುಂದೆ ಸ್ಮರಿಸಿಕೊಂಡು ಈ ಮುಂಬರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಚುನಾವಣೆಯಲ್ಲಿ ನಮ್ಮ ನಮ್ಮ ಶಿರಹಟ್ಟಿ ಮಠದ ಉತ್ತರಾಧಿಕಾರಿಗಳು ಶ್ರೀ ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತಿದ್ದು, ನಿನ್ನೆ ನಡೆದಂಥ ಒಂದು ಪತ್ರಿಕೆ ಪತ್ರಿಕಾಗೋಷ್ಠಿಯಲ್ಲಿ ಕೇವಲ ಪತ್ರಿಕಾಗೋಷ್ಠಿ ಮೊದಲು ನಾ ನಾನು ಕಂಡುಕೊಂಡಂಗೆ ನಾ ಕೇಳಿದೆ ಅವ್ರನ್ನ, ಪಕ್ಷಾತೀತವಾಗಿಯೋ ಅಥವಾ ಪಕ್ಷವಾಗಿ ಅಂತ ಹೇಳಿ. ಇಲ್ಲ, ಎಲ್ಲ ಪಕ್ಷಾತೀತವಾಗಿ ಅಂತ ಹೇಳಿದರು. ಮೊದಲು ನಮಗೇನೋ ಹೇಳಿಲ್ಲ ಅವರು, ಯಾವ ಮಠದ ಭಕ್ತರು ಯಾರಿಗೂ ಹೇಳಿಲ್ಲ ಅವರು. ಪಕ್ಷದಿಂದ ಅವ್ರು ಏನು ಮಾಡಿಬಿಟ್ರು ಅಂತಂದ್ರೆ ಪತ್ರಿಕೆಯನ್ನು ಮಾಡಿದರು. ಜೋಶಿಯವರು ಏನಾದರೂ ಹೇಳಿಕೊಟ್ಟಿದ್ದಾರಾ ಇವರಿಗೆ? ಕೇವಲ ಅಲ್ಲಿ ನಿನ್ನೆ ನಡೆದಂತಹ ಪತ್ರಿಕಾಗೋಷ್ಠಿ ಬಿ ಜೆ ಪಿಯವರ ಪತ್ರಿಕಾಗೋಷ್ಠಿ ಆಗಿತ್ತು ವಿನಃ ಫಕೀರೇಶ್ವರ ಭಕ್ತರ ಪತ್ರಿಕಾಗೋಷ್ಠಿ ಆಗಿದ್ದಿಲ್ಲ ಅದು. ದಯವಿಟ್ಟು ಇದನ್ನು ತಾವು ತಿಳ್ಕೋಬೇಕು. ಧಾರವಾಡದ ಭಕ್ತರ ಮಠದ ಭಕ್ತರಾಗಲಿ, ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಭಕ್ತರಾಗಲಿ, ನಮ್ಮ ದೇಶದ ಶಿರಹಟ್ಟಿ ಮಠದ ಭಕ್ತರಾಗಲಿ, ಇದು ಯಾ ಏನೋ ಒಂದು ರಾಯ ರಾಜಕೀಯ ಕುತಂತ್ರದಿಂದ ಜೋಶಿಯವರು ಮಾಡ ಮಾಡಿರುವಂತಹ ಬೆಂಕಿ ಹಚ್ಚೋ ಕೆಲಸವನ್ನು ಮಾಡ್ತಿದ್ದಾರೆ. ದಯವಿಟ್ಟು ಮಠದ ಭಕ್ತರು, ಯಾಕೆ ಇದರಿಂದ ನೀವು ಕೇಳಬೇಕಾಗಿತ್ತು, ಉತ್ತರಾಧಿಕಾರಿಗಳಾಗಿ ಬರುವ ಬರುವಾಗ ನಮ್ಮ ದಿಂಗಾಲೇಶ್ವರ ಅಜ್ಜರು ಬರುವಾಗ ಯಾಕೆ ನೀವು ಸುಮ್ಮನಿದ್ರಿ? ಮೊದಲೇ ಆವಾಗ ನೀವು ಇದನ್ನು ಹೇಳ್ಬೋದಿತ್ತು, ಬೇಡ ನಮಗೆ ದಿಂಗಾಲೇಶ್ವರ ಅಜ್ಜರು ಯಾವಾಗಲೂ ಹೋರಾಟಗಾರರು, ಇವತ್ತು ನಿನ್ನೆಯಿಂದ ಹೋರಾಟಗಾರರಲ್ಲ ಅವರು, ಯಾವ ಹುಟ್ಟುತ್ತಲೇ ಹೋರಾಟದಿಂದ ಬಂದಂತಹ ಪರಮ ಪೂಜ್ಯರು. ಇವತ್ತು ನೀವು ರಾಷ್ಟ್ರ ಮಟ್ಟದೊಳಗೆ ನಮ್ಮ ಶಿರಹಟ್ಟಿ ನಮ್ಮ ಶಿರಹಟ್ಟಿ ಮಠವನ್ನು ಒಯ್ಯ ಒಯ್ಯಾಕತ್ತಾರ ಅಂದಾಗ ನಿಮ್ಗೆ ನಮ್ಮ ಸ್ವಾಮಿಗಳು ನಿಮ್ಗೆ ಕೆಂಗಣಿ ಗುರಿ ಹಾಕತ್ತಾರ. ಅದು ನಮ್ಮ ಸ್ವಾಮಿಗಳು ಮಾಡಿದ ತಪ್ಪೇನು? ಅದನ್ನು ನೀವು ಹೇಳಬೇಕು. ಪತ್ರಿಕಾಗೋಷ್ಠಿಯಲ್ಲಿ ನೀವು ಕಾವ್ಯ ತೆಗೆದು ಬಾ ಅಂತ ಹೇಳ್ತೀರಿ. ಹಾಗಾದ್ರೆ ನಿಮ್ಮ ಎಲ್ಲ ಒಂದು ಕ ನೀವು ಕಟ್ಟಡಕ್ಕಾಗಲಿ, ನಿಮ್ಮ ಭೂಮಿ ಪೂಜೆಗಾಗಲಿ, ಮತ್ತು ನಿಮ್ಮ ಏನಾದರೂ ಒಂದು ಪಕ್ಷದ ಕಾರ್ಯಕ್ರಮಗಳಾಗಿ ಯಾಕೆ ನೀವು ಸ್ವಾಮಿಗಳನ್ನು ಯೂಸ್ ಮಾಡ್ಕೊಂಡ್ರಿ? ಕಲಘಟ್ಟಿಯಲ್ಲಿ ನಡೆದಂಥ ಒಂದು ನೂರ ಇಪ್ಪತ್ತು ಸ್ವಾಮಿಗಳನ್ನು ಕರೆಸಿ ನೀವು ಅಲ್ಲಿ ತಮ್ಮ ಕಚೇರಿಯನ್ನು ಉದ್ಘಾಟನೆ ಮಾಡ್ಕೊಳ್ಳೋದ್ರ ಜೊತೆಗೆ ಅವೇನು ಕಾವಿಯನ್ನು ತೆಗೆಸಿ ಕರ್ ಕರೆಸಿದ್ರೆ ಅವರಿಗೆ ಸ್ವಾಮಿಗಳಿಗೆ. ಮತ್ತು ರಾಜಕೀಯ ಮಾಡ್ಬೇಕಂದ್ರೆ ಮಠ ಮಾನ್ಯಗಳು ಬೇಕು. ರಾಜಕೀಯ ಪಕ್ಷಗಳಿಗೆ ಏನಾದರೂ ಸಮಸ್ಯೆಗಳು ಬಂದಾಗ ನಮ್ಮ ಶಿರಹಟ್ಟಿ ಮಠ ಬೇಕು. ಈಗ ನಮ್ಮ ಸ್ವಾಮಿಗಳು ಏನಾದ್ರು ಸ್ಪರ್ಧೆ ಮಾಡ್ತೀನಿ ಅಂದಾಗ ಸ್ವಾಮಿಗಳಿಗೆ ಕಾವಿ ತೆಗೀರಿ ಅಂತ ಹೇಳ್ತಿದ್ರೆ ಅದೆಷ್ಟು ಎಷ್ಟರ ಮಟ್ಟಿಗೆ ಸರಿ ಅಂತ ನಾನು ಕೇಳ್ತಾ ಇದ್ದೇನೆ.